ನಮಸ್ಕಾರ, ಶುಭೋದಿನ, ಶುಭೋದಯ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಇಲ್ಲಿ ಆರಾಮಾಗಿದ್ದೀನಿ. ನಾನೀಗ ಮಧ್ಯಾಹ್ನ ಊಟಕ್ಕೆ ಮಶ್ರೂಮ್ ಕರಿ ಮಾಡ್ತಾಯಿದ್ದೆ. ಮಶ್ರೂಮ್ ಕರಿ ನನ್ನ ಸ್ಟೈಲಲ್ಲಿ ಹೆಂಗೆ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಮಶ್ರೂಮ್ ಪ್ಯಾಕೆಟ್ ತೊಗೊಂಬಂದಿದ್ದೆ. ಭಾಳ ಕೊಳೆಯಾಗಿದ್ದಾವೆ ಇವು, ಸ್ವಲ್ಪ ಬೆಳೆದಿರ್ತಾರಲ್ವ, ಹಂಗಾಗಿ ಸ್ವಲ್ಪ ಡಸ್ಟೆಲ್ಲ ಕೊಳೆ ಕೊಳೆ ಎಲ್ಲ ಇರುತ್ತೆ. ನಾನು ಚೆನ್ನಾಗಿ ಒಂದು 4-5 ಬಾರಿ ನೀರಲ್ಲಿ ತೊಳಿತಾ ಇದ್ದೀನಿ. ನಾನಿಲ್ಲಿ ನಿಮ್ಗೆ ಒಂದೇ ಬಾರಿ ನೀರು ಹಾಕಿ ತೊಳೆಯೋದು ತೋರಿಸ್ತಾ ಇದ್ದೀನಿ. ಆದರೆ ಸಿಂಕಲ್ಲಿ ಒಂದು 3-4 ಸಾರಿ ತೊಳ್ಕೊಂಡು ಬಂದೆ ನಾನು. ಯಾಕಂದರೆ ಒಂದೇ ಸಾರಿ ಕ್ಲೀನ್ ಆಗೋದಿಲ್ಲ ಇದು, ಸ್ವಲ್ಪ ಕಸರು ಕಸರೆಲ್ಲ ಇರುತ್ತೆ. ಹಂಗಾಗಿ ಚೆನ್ನಾಗಿ ಒಂದು 4-5 ಬಾರಿ ತೊಳೆದ್ರೆ ಕ್ಲೀನ್ ಆಗುತ್ತೆ. ತುಂಬ ಫ್ರೆಶ್ ಆಗಿತ್ತು ಮಶ್ರೂಮು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಜಾಸ್ತಿ ಏನಿಲ್ಲ, ಒಂದಿಬ್ಬರಿಗಾಗೋಷ್ಟು. ಮಶ್ರೂಮ್ನ ಕಟ್ ಮಾಡಿ ಇಟ್ಕೊಂಡ್ಮೇಲೆ ಒಂದೆರಡು ಟೊಮೊಟೊ ಮತ್ತು ಒಂದು ದೊಡ್ಡದು ಈರುಳ್ಳಿನ ಕಟ್ ಮಾಡಿದೆ. ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆಗೆ ಚಕ್ಕೆ, ಲವಂಗ ಮತ್ತು ಒಂದು ಪಲಾವ್ ಎಲೆ, ನಂತರ ಒಂದೆರಡು ಮರಾಠಿ ಮೊಗ್ಗನ್ನು ಹಾಕ್ತಾಯಿದ್ದೀನಿ. ಮತ್ತು ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ ಕೆಂಪಾಗೋವರೆಗೂ ಹುರಿತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಸ್ವಲ್ಪ ಕೆಂಪಾಗಿದೆ. ಇವಾಗ ಟೊಮೊಟೊ ಹಾಕಿ ಟೊಮೊಟೊನ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿ ಒಂದು 4-5 ಗೋಡಂಬಿನ ಹಾಕ್ಕೊಂಡೆ, ಸ್ವಲ್ಪ ಟೇಸ್ಟಿಗೆ ಅಂತೇಳಿ, ಜಾಸ್ತಿ ಏನು ಹಾಕಲಿಲ್ಲ, ಬೇಗ ಬೇಯಲಿ ಅಂತ ಒಂಚೂರು ಉಪ್ಪು ಕೂಡ ಹಾಕಿದ್ದೀನಿ ಇಲ್ಲಿ. ಮತ್ತು ಖಾರ ಪುಡಿ, ಅರಿಶಿಣ, ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕಿ ನಾನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ.
ಇಲ್ಲಿ ಹುರಿದಿಟ್ಕೊಂಡಂಥದ್ದು ಟೊಮೊಟೊ ಈರುಳ್ಳಿ ಎಲ್ಲ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇ ನಾನು ಒಂದು 4-5 ಬೆಳ್ಳುಳ್ಳಿ ಮತ್ತು 1 ಇಂಚಷ್ಟು ಹಸಿ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಹಾಕಿ ಇದನ್ನು ನುಣ್ಣಗೆ ನಾನು ಇದನ್ನು ರುಬ್ಕೊಂಡು ಬರ್ತೀನಿ. ನೈಸಾಗಿ ಆಗಬೇಕು, ಗ್ರೇವಿ ಬರುತ್ತೆ ಅಂದರೆ. ಇಷ್ಟು ಸಣ್ಣಗೆ ರುಬ್ಕೊಂಡಿದ್ದೀನಿ ಇವಾಗ. ಮತ್ತು ಇದೇನು ಹುರಿದಿಟ್ಕೊಂಡಿದ್ನಲ್ಲ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ರುಬ್ಕೊಂಡಂಥ ಮಸಾಲಾನ ಎಣ್ಣೆ ಕಾಯ್ದ ನಂತರ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ತೀನಿ. 1-1.5 ನಿಮಿಷ ಸಾಕು. ಯಾಕಂದರೆ ಹುರಿದಿಟ್ಕೊಂಡಂಥ ಸಾಮಾನು ಯಾವುದು ಹಸಿರು ಹಾಕಿರಲಿಲ್ಲ ಅಲ್ವಾ, ಹಾಗಾಗಿ 1 ನಿಮಿಷ ಸಾಕಾಗುತ್ತೆ. ಮತ್ತು ಗ್ರೇವಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನಮ್ಗೆ ಎಷ್ಟು ನೀರು ಬೇಕು ತಿಕ್ನೆಸ್ ಬೇಕಂತ ನೋಡಿ ನೀರು ಹಾಕಿ ಮಶ್ರೂಮ್ ಹಾಕಿದೆ. ಇವಾಗ ನೋಡಿ ಒಂದು 3 ನಿಮಿಷದಲ್ಲಿ ಮಶ್ರೂಮ್ ಬೆಂದಾಯಿತು. ಮಶ್ರೂಮ್ ಗ್ರೇವಿ ರೆಡಿಯಾಗಿದೆ ಸಿಂಪಲ್ಲಾಗಿ. ಇದಕ್ಕೆ ನಾನು ಚಪಾತಿ ಮಾಡಿದ್ದೆ. ಇವಾಗ ಚಪಾತಿ ಮಶ್ರೂಮು ಊಟ ಮಾಡ್ತಾಯಿದ್ದೀವಿ ಮಧ್ಯಾಹ್ನ. ಊರಿಂದ ನಮ್ಮ ನಾದಿನಿ ಮತ್ತು ಅವ್ರ ಫ್ಯಾಮ್ಲಿ ಎಲ್ಲ ಬಂದಿದ್ದರು. ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೊರಗಡೆ ಬಂದಿದ್ವಿ. ಇಲ್ಲಿ ನಾನು ಅವ್ರಿಗೆ ಸ್ಟೈಲ್ ಯೂನಿಯನ್ಗೆ ಕರ್ಕೊಂಡು ಬಂದೆ. ಏನೋ ಬಟ್ಟೆ ಬೇಕಂತ ಹೇಳ್ತಾಯಿದ್ರು, ನೋಡೋಣ ಅಂತ ಬಂದ್ವಿ. ನೋಡ್ತಾಯಿದ್ರು ಅವರು ಕೂಡ ಬಟ್ಟೆನ.
ಅವರಿಗೆ ಸೆಟ್ಟಲ್ಲಿ ಬೇಕಾಗಿತ್ತು. ಹಂಗಾಗಿ ನಾವು ಸೆಟ್ಟಲ್ಲಿ ನೋಡಿದ್ವಿ. ಸೆಟ್ಟಲ್ಲಿ ಏನು ಜಾಸ್ತಿ ಕಲೆಕ್ಷನ್ ಇರಲಿಲ್ಲ, ಒಂದು 2-3 ಜೋಡಿತ್ತು. ಹಂಗಾಗಿ ನಾವು ಅಲ್ಲಿಂದ ಆಚೆ ಬಂದು 1 ಗ್ರಾಮ್ ಗೋಲ್ಡ್ ಅಂಗಡಿಗೆ ಬಂದ್ವಿ. ಇಲ್ಲಿ ನಮಗೆ ಮುತ್ತಿನ ಸರ ಬೇಕಿತ್ತು, ಹಂಗಾಗಿ ಮುತ್ತಿನ ಸರ ನೋಡೋಣ ಅಂತ ಬಂದ್ವಿ. ಅಲ್ಲಿ ನಮಗೆ ಇದೇನು ತೋರಿಸ್ತಾ ಇದ್ದಾರಲ್ವ, ಈ ಡಿಸೈನ್ ನಮ್ಮ ಇಬ್ಬರಿಗೂ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಅನ್ನಿಸ್ತು, ಡಿಸೆಂಟಾಗಿದೆ ಮತ್ತು ಹೆವಿ ಕೂಡ ಅನಿಸೋದಿಲ್ಲ ಅಂಥೇಳಿ. ಹಾಗಾಗಿ ನಾವಿಬ್ಬರು ಇದನ್ನೇ ಸೆಲೆಕ್ಟ್ ಮಾಡಿದ್ವಿ. ಇದೆಲ್ಲ ಲೆಂತ್ ಎಷ್ಟು ಉದ್ದ ಬಂದಿದೆ ಅಂತೆಲ್ಲ ಹಿಡಿದ್ಬಿಟ್ಟು ಚೆಕ್ ಮಾಡಿದ್ವಿ. ಅವ್ರು ಅದಕ್ಕೆ ಯಾವ ಥರ ಡಾಲರು ಮ್ಯಾಚ್ ಆಗುತ್ತಂತ ಒಂದೊಂದೇ ಡಾಲರ್ ತೆಗೆದು ತೋರಿಸಿದ್ರು. ಆದರೆ ನಮಗೆ ಚಿಕ್ಕದಾಗಿ ಬೇಕಿತ್ತು ಡಾಲರು, ಮತ್ತು ಹಾಗೆ ಕೂಡ ತುಂಬಾ ಚೆನ್ನಾಗಿತ್ತು. ಹಂಗೂ ಒಂದೆರಡು ಚಿಕ್ಕ ಡಾಲರ್ ತೋರಿಸಿದ್ರು, ಅದನ್ನೇ ನಾವು ಇಟ್ಬಿಟ್ಟು ನೋಡ್ತಾ ಇದ್ದೀವಿ ಯಾವ ಚೆನ್ನಾಗಿದೆ ಅಂತ. ಇದರಲ್ಲೇ ಒಂದು ಇದೇನಿದೆ ಇದು ತೋರಿಸ್ತಾ ಇದೀವಲ್ಲ, ಈ ಡಾಲರ್ ಸೆಲೆಕ್ಟ್ ಮಾಡಿಕೊಂಡು ಈ ಡಾಲರ್ನೇ ನಾವು ಮುತ್ತಿನ ಸರಕ್ಕೆ ಹಾಕಿಸ್ತಾ ಇದ್ದೀವಿ. ಅವರೇನೆ ಹಾಕಿಕೊಟ್ರು ಅದನ್ನು. ಮತ್ತು ಇದೇನಿದೆ ಮುತ್ತಿನ ಸರ ಜೊತೆ ಮತ್ತು ನಾವು ಇನ್ನೊಂದು ಚಿಕ್ಕದಾಗಿ ಕರಿಮಣಿ ಸರ ಕೂಡ ತೊಗೊಂಡ್ವಿ, ಅದು ಕೂಡ ಚೆನ್ನಾಗಿತ್ತು. ಅದಕ್ಕೆ ಮುಂಚೆನೇ ಡಾಲರ್ ಇತ್ತು, ಹಂಗಾಗಿ ಎರಡು ಸರನ ತೆಗೆದುಕೊಂಡು ಹೊರಟ್ವಿ ನಾವು. ಇದಾಗಿತ್ತು ನಮ್ಮ ಇವತ್ತಿನ ದಿನಚರಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಮ್ಮೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಬದಲಾವಣೆ ಬೇಕಂದರೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.